ಹೆಸರು ರೀ ಗಜೇಂದ್ರ ಬುದ್ರುಕ್ ರೀ.
ಹಾಂ ರೀ.
ಜಲಾಲ್ಪುರ್ ರೀ, ರಾಯಬಾಗ್ ತಾಲೂಕಾ, ಜಲಾಲ್ಪುರ್ ಗ್ರಾಮ ರೀ.
ಜಲಾಲ್ಪುರ್. ಹಾಂ ರೀ. ಹಾಂ ಹಾಂ ರೀ. ಇದು rain pipe ಹಾಕಾಕ ಎಷ್ಟು ವರ್ಷ ಆಯ್ತು ಅಣ್ಣ ನೀವು ಹಾಕಾಕದಿರಿ? ಮತ್ತು ಬೇರೆ ಹೊಲಕ್ಕೆ ಏನಾದರೂ rain pipe ಹಾಕಿ ಬೆಳೆ ಮಾಡಿದಿರಿ, ಅದರಿಂದ ಏನು ಲಾಭ ಎಲ್ಲ ಏನು ಆಗೈತೆ ಅನ್ನೋ ಸ್ವಲ್ಪ ಹೇಳ್ರಲ್ಲ.
ಲಾಭ ಆಗೈತ್ರಿ.
ಹಾಂ ರೀ.
ಏನ್ rain pipe ಹಾಕಿದಾರಲ್ಲ, ಇದ್ರಿಂದ ಎಲ್ಲಾ ಫರ್ಕ್ ಆತಾರಿ.
ಹಾಂ ರೀ.
ಒಂದೊಂದ್ ಕಮ್ಮಿ ಕಮ್ಮಿ ಇಲ್ಲ ಅದನ್ನ ನೆಲಕ್ಕೆ ಬಿಡೋದಕ್ಕಿಂತ ನಾವು drip ಹಾಕೋದು ಭಾಳ ಚಲೋ ಕಾಣ್ತೀರಿ.
drip ಹಾಕಿರ ರೀ.
ಭಾಳ ಬರೀ ರೀ.
ಡ್ರಿಪ್ದಾಗ ಅನ್ಕ ಅಣ್ಣ ಎರಡು ನಮ್ನಿ ಇದಾವೆ ರೀ.
ಹಾ.
ಈಗ ನಾರ್ಮಲ್ drip ರೀ ಮತ್ತು ಇದು rain pipe ರೀ.
ಹಾ.
ಆದ್ರ ನಿಮಗೆ rain pipe ಚಲೋ ಅನ್ಸೈತಿ ನಾರ್ಮಲ್ drip?
ಈ rain pipe ಚಲೋ ಅನ್ಸಿತ್ರಿ.
rain pipe ರೀ.
ಹಾ.
ಅಣ್ಣ, ಇದ ಈಗ ಇದ ಕೈಯಾಗ ಹಿಡ್ತಿರಲ್ಲ ಅಣ್ಣ, ಇದು ಹೋಲ್ ಹೊಡ್ಯೋದ್ರಿ ಪಿ ಯು ಸಿ ಪೈಪ್ ರೀ.
ಹಾ.
ಇದು ಯಾವ ರೀತಿ ಮಾಡಿದಿರಿ ಮತ್ತು ಇದು ಹೆಂಗ ಹೋಲ್ ಹೊಡ್ಯೋದ ಸ್ವಲ್ಪ ತೋರ್ಸಲ್ಲ ಅಣ್ಣ ಅದು.
ಪಂಪ್ ರೀ ಒಂದ ಹಳಿದಿತ್ರಿ ನಮ್ಮದ ಪೈಲ, ಅದ ಬಾದಾಗಿತ್ರಿ.
ಹಾಂ ಹಾಂ ರೀ. ಹಾಂ, ಪಂಪ್ ಅದ ಐತ್ರಿ. ಹಾಂ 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 ರೀ.
ಬಾದಾಗಿತ್ರಿ, ಅದನ್ನ ಮಷಿನ್ ತಕೊಂಡ್ರಿ ಅದನ್ನ. ಫಸ್ಟ್ ಸ್ಟಾರ್ಟಿಂಗ್ ನಾ ಏನ್ ಹಾಕೂತ್ನಾಗ್ರಿ, ಯಾರ್ದಾರು ನೋಡಿ ಬಂದ ಇದನ್ನ ಹೋಲ್ ತೆಗೆದ ಕೈಲಿ ಕೈಯಲ್ಲಿ ಗುಳಿ ಹೇಳಕತ್ತು.
ಹಾಂ ರೀ. ಹಾಂ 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 ರೀ.
ಹೆಂಗ್ ಮಾಡುದ ಇನ್ನು ಒಂದೊಂದ್ ಹೋಲ್ ಬೇಕ್ರೆ ಒಂದೊಂದ್ ಸಾಲಿಗೆ ಒಂದೊಂದ್ರ ಮೂವತ್ ನಲ್ವತ್ತು ಹೋಲ್ ಹೊಡಿಬೇಕ್ರಿ.
ಹಾಂ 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 ರೀ.
ಹೆಂಗ್ ಮಾಡುದ ಆಯ್ತು, ನೀ ಮನಿಗೆ ಹೋಗಿ ವಿಚಾರ ಮಾಡ್ರಿ.
ಹಾಂ ರೀ.
ಮಾಡಿದ್ನಿ, ಮೋಟರ್ ತೆಗದ್ರ ತಕ್ಕೊಂಡ ಒಳಗಿಂದ ಮಷಿನ್ ಬಿಸ್ ತಕ್ಕು ತೆಗದ ಯಾ ಮನಿ ಇದು ಹೊಡೆದಂತೂ ನಾವು ಇದಕ್ಕೆ ತೆಗಿ ತೊಗೊಂಬಂದಿದ್ದಾರಲ್ಲ, ಇದನ್ನ ಏನ್ ಮಾಡ್ರಿ, ಕಟ್ ಮಾಡ್ರಿ.
ಹಾಂ ಹಾಂ ಹಾಂ. ಹ್ಞೂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ ಹಾಂ.
ಅದು ಮುಂದ್ ಪೈಪ್ ಇತ್ರ ಅದು ಕಟ್ ಮಾಡಿ ಕಟ್ ಮಾಡಿ ಇಲ್ಲಿ ಅದಕ್ಕೆ ವೆಲ್ಡಿಂಗ್ ಮಾಡ್ಕೊಂಡ್ ಬಂದ್ರಿ.
ಹಾಂ ಹಾಂ. ಹಾಂ ರೀ. ಹಾಂ ರೀ.
ವೆಲ್ಡಿಂಗ್ ಮಾಡ್ಕೊಂಡ್ ಬಂದ ಇದು ಚಾರ್ಜರ್ ಪಂಪ್ ಒಂದು ಕನೆಕ್ಟ್ ಸಿಡಿತಿ, ಹತ್ತು ರೂಪಾಯಿ ಕೂಡ ಸಿಡಿದ್ರಿ.
ಹಾಂ. ಹಾಂ. ಹಾಂ ಹಾಂ.
ನಾವು ಸೇಮ್ ರೀ ಹೆಂಗ್ ಚಾರ್ಜರ್ ಹಾಕ್ತಿರ್ಲ ಅದೇ ಸೇಮ್ ಹಾಕೋದ್ರಿ.
ಹಾಂ ಹಾಂ, ಹಂಗಾಗ್ಬೋದು. ಹಾಂ.
ರನ್ ಆದಿತ್ರಿ ಅದು.
ಹಾಂ ಹಾಂ ಹಾಂ.
ರನ್ ಆದಿತ್ರಿ.
ಹಾಂ.
ನಾವ್ ಇಲ್ಲಿ ಹೋಲ್ ಹೊಡ್ಯಾರ್ರಿ.
ಹಾಂ ಹಾಂ ಹಾಂ. ಜರ ತೋರ್ಸ್ರಿ.
ಹೊಡ ತೋರ್ಸ ಒಂದ್ ಹೋಲ್ ಹೊಡಿತೇನ್ರಿ.
ಹಾಂ. ಈಗ ನೋಡ್ರಿ ಅದ ಯಾವ ರೀತಿ ಹೋಲ್ ಹೊಡ್ಯಾಕೈತ್ರಿ. ಈ ರೀತಿ ಮಾಡೋದ್ರಿಂದ ಅಗದಿ ಈಜಿ ಆಗಿದೆ. ಚಾಲು ಐತ್ರಿ ಈಗ ಪೈಪ್ ಲೈನ್ ಚಾಲು ಇದ್ರೂನು ಹೋಲ್ ಹೊಡ್ಯಾಕ್ ನಡೀತ್ರಿ. ಈ ರೀತಿ ಹೊಡಿಯೋದ್ರಿಂದ ಫುಲ್ ಈಜಿ ಐತ್ರಿ. ಮತ್ತ ಯಾರಾದ್ರೂ ಈ ರೀತಿ ಮಾಡೋದ್ರಿಂದ ಮಾಡ್ಕೋಬಹುದು. ಅದ್ರ ಸಲುವಾಗಿ ರೈತರಿಗೆ ಮಾಹಿತಿ ಸಿಗ್ಲಿ ಅಂತ ನಾವ್ ಮಾಡಿದೇವ್ರಿ. ಈಗ ನಾವ ಹೊರಗಿಂದ ಆ ಇದು ಹೋಲ್ ಹೊಡಿಯೋದ ಸೆಪರೇಟ್ ನಾವು ತರ್ಬೇಕಾದ್ರೂನು ಬಹಳ ಕಾಸ್ಟ್ಲಿ ಐತ್ರಿ ಅದ. ಅದ ಒಂದೂವರೆಯಿಂದ ಎರಡ್ ಸಾವಿರ ತನಕ ನಮ್ಗ ಆಟೋಮೆಟಿಕ್ ಈಗ ಹೋಲ್ ಹೊಡಿಯೋ ಬಿ drip ಹೋಲ್ ಹೊಡಿಯೋ ಮಷಿನ್ ಸಿಗ್ತಾವ್ರಿ. ಆದ್ರ ಇದ ಸಸ್ತದಾಗ ಕೆಲ್ಸ ಆತೈತ್ರಿ. ಇದಿನ್ನು ಫಾಸ್ಟ್ ಹೊಡಿತೈತ್ರಿ.
ನೀರ್ ಸಂಬಂಧ
ಆದ್ರೂ ನೀರ್ ಸಲುವಾಗಿ ಪ್ರೆಷರ್ ಹತ್ತಾಗೈತ್ರಿ ಅದಕ್ಕ.
ತಗದ್ರಿ.
ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ ಅದ ಈ ಈ ಟೈಪ್ ಹೊಡಿತೈತ್ರಿ. ನೀರ್ದವನನ್ನ ಸ್ವಲ್ಪ ಇದನ್ನ ಆಗತ್ರಿ ಅದ. ಈ ರೀತಿ ರನ್ನಿಂಗ್ ರನ್ ಹೆಂಗ್ ಐತಿ ನೋಡ್ರಿ ಅದ.
ಈ ರೀತಿ ರೈತರು ಮಾಡ್ಕೋದ್ರಿಂದ ಇದ ತುಂಬಾ ಲಾಭ ಐತ್ರಿ ಫ್ರೆಂಡ್ಸ್. ಇದ ನಮಗ ಅಗತಿ ಈಜಿದಾಗ ಆತೈತ್ರಿ ಇದ. ಮತ್ತ್ ಇದು ಮೋಡ್ಕ ಯಾವ್ರೆ ಹಿಂಗ ಮೋಟ್ರ್ ಇದ್ರಿ ಮನ್ಯಾಗ ಇದ್ರಿ ಬಿ ಮಾಡ್ಕೋಬಹುದು ಇದ. ಈ ರೀತಿ ಮಾಡಿದಾರ ನೋಡ್ರಿ ಇದ. ನೀವು ಯಾರಾದ್ರೂ ಬೇಕಂದ್ರ ಬಿ ಪರ್ಮನೆಂಟ್ ಸೊಲ್ಯೂಷನ್ ಐತ್ರಿ ಇದ. ಹೋಲ್ ಹೊಡ್ಯಾಕ ಯಾವಾಗ ಬೇಕಾದಾಗ ಹೊಡ್ಕೋಬಹುದು. ಈ ರೀತಿ ರೈತರು ಕಂಡ್ ಹಿಡಿದು ಮಾಡಿದಾರ್ರಿ. ಮತ್ತೊಂದ್ರಿ ಇದ ಈಗ ಬೆಳಿ ಬಗ್ಗೆ ಒಂದು ಮಾಹಿತಿ ಹೇಳ್ತಾರ್ರಿ, ಬರ್ಲಿ ರೀ ಅಣ್ಣ. ಇದ ಸಂಜೀವಿನಿ ನೀವು ಹೊರೈಟಿ ಹಚ್ಚಿದಿರಿ, ಎಲ್ಲಿಯಾದ್ರೂ ಬ್ಯಾರೆ ರೈತರು ಹಚ್ಚಿದ್ ನೋಡಿ ಬಂದು ಹಚ್ಚಿದಿರೋ ಅಥವಾ ನೀವು ಸ್ವಂತ ತಲೆ ಹಚ್ಚಿದಿರೋ?
ನಾವು ಬ್ಯಾರೆ ಕಡೆ ನೋಡಿದ್ರಿ.
ನೋಡಿದ್ರಿ, ಅದ್ ಹೆಂಗಿತ್ರಿ ಅಣ್ಣ? ಕಬ್ಬು ಚಲೋ ಬಂೈತ್ರಿ ಇಳುವರಿ?
ಆ ಚಲೋ ಕಬ್ ಚಲೋ ಐತ್ರಿ.
ಇಳುವರಿ ಕಬ್ಬು ಬೆಳ್ದೈತ್ರಿ?
ಕಬ್ ಭಾರಿ ಐತ್ರಿ ಅದ.
ಹಾ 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 ರೀ.
ನನಗ ಅಂದಾಜ ನಾ ಕಬ್ ಹೋಗುತ್ತೇ ಹೋಗ್ಲಾಗೇನ್ರಿ, ಖರೆ ಗೊತ್ತಾಯ್ತ್ರಿ ಕಬ್ ಇಷ್ಟ ರೈತರಿಗೆ ಅಂದಾಜು ಗೊತ್ತಾಯ್ತ್ರಿ.
ಹಾ ಹಾ ರೀ. ಹಾ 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 ರೀ.
ನನಗೆ ಇಲ್ಲಂದ್ರೂ ಒಂದ್ ಎಂಬತ್ತೈದಕ್ಕ ಬಿದ್ದಿರ್ಬೇಕು ಅವ್ರು.
ಹಾ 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 ಅದು drip irrigation ಇತ್ರಿ ನಾ ನೀರು?
ಹಾ, drip drip ಐತ್ರಿ.
drip ಐತ್ರಿ.
ಹ್ಮ್.
ಹಾ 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 ರೀ. ಇದು ಅಣ್ಣ ನಿಮಗೆ ಈಗ ಹಚ್ಚಿ ಎರಡು ದಿವಸ ಆಯ್ತ್ರಿ ಇದು ಇದು ಇದನ್ರಿ ಸಸಿ ಹಚ್ಚಿರಿ ಇವು?
ಇವ್ ಇಪ್ಪತ್ತು ದಿವಸ ಐತ್ರಿ ಇವತ್ತು.
ಇಪ್ಪತ್ತು ದಿವಸ ಆಯ್ತ್ರಿ.
ಇವತ್ತು ಇಪ್ಪತ್ತು ದಿವಸ ಐತ್ರಿ.
ಇಪ್ಪತ್ತು ದಿವ್ಸನ್ಯಾಗ ನೀವು ಏನೇನು ಕೆ ಇದಕ್ಕೆ ಏನು ಟ್ರೀಟ್ಮೆಂಟ್ ಏನು ಕೊಟ್ಟಿದ್ದೀರಿ ಏನು ಹೇಳ್ರಿ?
ಏನೋ ಒಂದು ಡ್ರಿಚಿಂಗ್ ಅಟ್ಟ ಮಾಡಿದೇನ್ರಿ.
ಒನ್ ಡ್ರಿಂಚಿಂಗ್ ರೀ.
ಫಸ್ಟ್ ಸ್ಟಾರ್ಟಿಂಗ್ ಹಚ್ಚಿ ಪಟ್ಟಿಗೆ ಒಂದು ಡ್ರಿಚಿಂಗ್ ಮಾಡಿದೇನ್ರಿ.
ಹಾಂ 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 ರೀ. ಹಾಂ ಹಾಂ ರೀ. ಇದು ಸಸಿಯಿಂದ ಸಸಿ ಎಷ್ಟು ಡಿಫ್ರೆನ್ಸ್ ಬಿಡಿದಿರ ಅಣ್ಣ?
ದೇಡ್ ಫುಟ್ ಐತ್ರಿ.
ದೇಡ್ ಫೂಟ್ ರೀ.
ಹಾ, ದೇಡ್ ಫುಟ್ ಮ್ಯಾಲೆ ಇರ್ಬೇಕ್ರ ಒಳಗಿರ್ಬೋದ್ರಿ.
ಹಾಂ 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 ರೀ. ಇವು ನಿಮ್ಗೆ ಎಷ್ಟು ಕೊಂದು ಬಿದ್ದವ್ರಿ ಅಣ್ಣ ಇವು ಸಸಿ ರೀ?
ಇವು ಎರಡು ರೂಪಾಯಿ ಇಪ್ಪತ್ತು ಪೈಸೆ ಬಿದ್ದಿರಿ.
ಎರಡು ರೂಪಾಯಿ ಇಪ್ಪತ್ತು ಪೈಸೆ ಒಂದು ರೀ.
ಹಾ,
ಹಾಂ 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 ರೀ. ಇಲ್ಲೇ ಪೋಸ್ ಕೊಟ್ಟಿದಾರಣ್ಣ.
ಹೋದ ಸಾವಿರ ಬಂದ್ ಕೊಟ್ಟಿದ್ದಾರೆ, ನಾವ ಹಚ್ಚಿದೇವ್ರಿ.
ಹಾಂ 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 ರೀ. ಹಾಂ ಹಾಂ. ಇದು ಎಕರ ದೀಡ್ ಪುಟಿ ಅಂದ್ರೆ ಬಿ ರೀ ಚಾರ್ ಪುಟಿ ನಾಲ್ಕು ಪುಟಿ ಸಾಲದವ್ರಿ ಇವ.
ಹಾ,
ಎಷ್ಟು ತರೋ ಹಚ್ಚಿದ್ರಿ ಅಣ್ಣ ಇವು?
ಇವ್ರಿ ಇದ ಅರ್ಧ ಎಕರೆ ಐತ್ರಿ.
ಹಾಂ ರೀ. ಅರ್ಧ ಎಕರೆ ಎಕರೆ ಎಷ್ಟು ಹಾಕಿದ್ರಿ ಹಚ್ಚಿದ್ರಿ ಟೋಟಲ್?
ಆರ್ ಸಾವಿರ ಇದ್ದಾವ್ರಿ.
ಆರು ಸಾವಿರ ತರ ಹಚ್ಚಿರಿ.
ಹ್ಮ್.
ಹಾಂ ಹಾಂ ಹಾಂ. ಅಂತಿದ್ರಿ rain pipe ಲೈನ್ ನೀವು ಇದು ಕಬ್ಬು ಕಡಿತಕ rain pipe continue ಇದನ್ನ ಕಾಯ್ತೀರೇನ ಏನು ಮಾಡ್ತೀರಣ್ಣ ಇದು?
ಈ rain pipe ಹಿಂಗ್ ಕಂಟಿನ್ಯೂ ಕಬ್ಬು ಕಟ್ತಾರ ಹಿಂಗ ಇರ್ತದೆ.
ಹಾಂ ಹಾಂ ಹಾಂ.
ಕಬ್ಬ ಹರಗುತ್ನ್ಯಾಗ್ರಿ.
ಹಾಂ ರೀ.
ಇವು ಏನ್ ಮಾಡುದ್ರಿ ನಾವ ನಾಟಿರ್ತೈತಿ, ನಾವ ಈಗ ಹರವೈತೈತ್ರಿ.
ಹಾಂ ರೀ. ಹಾಂ ರೀ.
ಇಷ್ಟ್ ಕಬ್ಬ್ ಬಂದಿರ್ತೈತಿ.
ಹಾಂ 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 ರೀ.
ಈ ಪೈಪ್ ಏನ್ ಮಾಡುದ್ರಿ, ಮ್ಯಾಲ್ ಗರಿ ಮೇಲೆ ಜಕ್ಕೋತ್ ಹೋಗ್ಬಿಡುದು.
ಹಾಂ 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 ರೀ.
ಕಬ್ಬ ಹರಗುತ್ನ್ಯಾಗ್ರಿ ಗರಿ ಮೇಲೆ ಜಕ್ ಜಕ್ಕೋತ್ ಹೋಗ್ಬಿಡುದ್ರಿ.
ಹಾಂ, ಗರಿ ಮ್ಯಾಗ ಹಾಂ ಮ್ಯಾಗ ಹೋಗೋದು ಬಿಡೋದ್ರಿ. ಹಾಂ ಹಾಂ ರೀ.
ಕಬ್ಬ ಹರಗುದ್ರಿ. ಮತ್ ಇದು ಈ ಇದ ಸಾಲದಾಗ ಬಿಡುದು.
ಹಾಂ ರೀ. ಅದು ಸಲ್ಲೆ ಬಿಟ್ಟು ಬಿಡೋದು.
ಇದ ಸಾಲ ಮತ್ ಉಲ್ಟಾ ಹಿಂಗ್ ಬಂದ್ ಬರೋದ, ಇದ ಸಾಲದಾಗ ಬಿಡೋದ, ಚಾಲ್ ಮಾಡೋದ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಅಣ್ಣ ಇದ್ರಿ ಈಗ ನಾವು ಇದು ಕಬ್ಬ ಮೇನ್ ಕಬ್ಬ ಎಷ್ಟು ದಿವ್ಸಿಗೆ ಮುರಿತೀರೋ ಏನು ಹಂಗೆ ಕಾಯ್ತೀರೋ ಅದನ್ನ ಸ್ವಲ್ಪ ಮುರಿತೀರಿ ಅದ?
ಎಲ್ಲಿ ಮುರಿತೀವ್ರಿ ಅದನ್ನ. ಅರವತ್ತು ದಿವ್ಸ ಹಿಡ್ಕೊಂಡ್ರಿ ಎಪ್ಪತ್ತು ದಿವ್ಸ ಒಳಗ ಅದ್ ಮುರಿಬೇಕು.
ಹಾಂ ರೀ. ಎಪ್ಪತ್ತು ದಿವ್ಸ ಒಳಗೆ ಮುರಿಬೇಕು ರೀ.
ಮುರಿಬೇಕು.
ಹಾಂ ಹಾಂ ಹಾಂ.
ಮುರಿದ್ರ ಅಂದ್ರ ಹೆಂಗ್ ಮುರಿತೈತ್ರಿ ಸೈಡ್ಕ.
ಹಾಂ ಹಾಂ ರೀ.
ಈಗ ಇದ ಇಪ್ಪತ್ತು ದಿವಸ ಆಗಿಲ್ರಿ, ಅದಕ್ಕೆ ನಾ ಹೇಳ್ತೀನಿ, ಒಂದ್ ಐದು ತೋರ್ತೀರಿ.
ಇಪ್ಪತ್ತು. ಹಾಂ ಹಾಂ.
ಈ ಸದ್ಯಕ್ಕೆ ಇಲ್ಲಿಂದ ಎರಡು ಹೊಡ್ಯಾತಾವ್ರಿ.
ಹಾಂ ಹಾಂ ಹಿಂಗೆ.
ನಿಮಗ್ ಕಾಣತೈತೆ ನೋಡ್ರಿ.
ಹಾಂ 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 ರೀ. ಹಾಂ ಹಾಂ, ಹೊಡ್ಯಾದಾರ.
ಇದ್ ನೋಡ್ರಿ, ಇಲ್ಲಿ ಹೊಡ್ಯಾತಾವ್ನಿಲ್ರಿ.
ಹಾಂ ರೀ.
ಇದನ್ನ ತೆಗೆದು ಅಂದ್ರೆ ಇಲ್ಲಿ ಸೈಡ್ಕ ಒಂದ್ ಏಳೆಂಟು ಕಬ್ಬು ಹಿಡಿತಾವ.
ಹಾಂ, ಕಬ್ಬು ಹೊಡಿತಾವ್ರಿ.
ಅದೊಂದ್ ಮತ್ತೊಂದ್ ನಾಲ್ಕು ದಿವಸ ಹೋದ ನಂತರ ಅವ್ ಹತ್ತ್ ಹತ್ತು ಗಟ್ಟಿ ಆದೈತ್ರಿ ಇಲ್ಲಿ ಒಂದ್ ಜಾಗದಾಗ.
ಹಾಂ ಹಾಂ. ಇಲ್ಲಿ ನೋಡ್ರಿ, ಇದ ಹೊಡ್ದೈತಿ.
ಹಾ,
ನೀವು ಇದು ಕಬ್ಬ ತೆಗಿಲಿಲ್ಲ ಅಂದ್ರೆ ಜಾಸ್ತಿ ಹೊಡ್ಯಂಗಿಲ್ಲ ರೀ.
ಎಲ್ಲಿ ಇಲ್ರಿ.
ಹಾಂ ಹಾಂ ಹಾಂ.
ಇದನ್ನ ತೆಗದ್ ನಂತರ ಇಲ್ಲಿ ಸೈಡ್ ಹೊಡ್ಯಾಚ ಮಾಡ್ತಾವ್ರಿ.
ಹಾಂ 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 ರೀ.
ಇದು ಕಟ್ ಮಾಡಿ ತೆಗಿರಿ, ಇಲ್ರಿ ಮುರ್ದ್ ತೆಗಿರಿ, ಯಾವ್ದು ಮಾಡಿ ನಡೀತಿ.
ಹಾಂ ರೀ.
ಕಟ್ ಮಾಡ್ರು ನಡೀತಿ.
ಒಟ್ಟು ರೈತರ ಇದು ಮೇನ್ ಈ ಸಸಿ ಹಚ್ಚಿದ ಬಳಿಕ ಅರವತ್ತು ದಿವ್ಸಿಗೆ ಮುರಿದು ತೆಗಿಯಬೇಕ್ರಿ.
ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ಗೇನ್ ಡಿಫ್ರೆನ್ಸ್ ಬರ್ಬೇಕ್ರೆ.
ಹಾ ರೀ. ಹಾ ಹಾ ರೀ.
ಈಗ ಏನಂದ್ರೆ ಈಗ ಏನ್ ಡಿಫ್ರೆನ್ಸ್ ಬರ್ಬೇಕ್ರಿ.
ಹಾ ಹಾ ರೀ.
ಇಷ್ಟು ಜಾಗ ಖುಲ್ಲ ಇರ್ಬೇಕ್ರಿ.
ಹಾ ಹಾ.
ಯಾಕಂದ್ರೆ ಈ ಒಂದ್ ಗೇನ್ ತಕ ಇವು ಇಷ್ಟು ಇರ್ತಾವ್ರಿ, ಈ ಗೇನ್ ತಕ ಇವು ಎಷ್ಟು ಇರ್ತಾವ್ರಿ, ಇವೆಲ್ಲ ಸೈಡ್ ಇರ್ತಾವ್ರಿ, ಜಾಗ ಬೇಕ್ರಿ ಅದಕ್ಕೆ.
ಹಾ ರೀ. ಹೇಳ್ತಾವ್ರಿ. ಹಾ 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 ಹಾ
ಮತ್ತ ದೂರ ದೂರ ಇದ್ದು ಅಂದ್ರೆ ಏನಾಯ್ತ್ರಿ, ಕಾಳ ಆಯ್ತಿ, ಸೂರ್ಯನ ಬೆಳಕು ಕರೆಕ್ಟ್ ಬರ್ತೈತಿ, ಅದಕ್ಕೆ ಕಬ್ಬು ಮಟ್ಟಾದಿ.
ಹಾ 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 ಹಾ
ನಾವ್ ಏನ್ ಮಾಡ್ತೀವು, ಸಿಕ್ಕಂಗ ಮೂರ್ ಮೂರ್ ಟನ್ ಕಬ್ಬ ತರ್ತೀವು, ಲಾಣಿ ಮಾಡಕ್ ಗಸ ಗಸ ತುಳ್ ಬಿಡ್ತೀವು, ಅಕಂಡ್ ಗ್ಯಾಪ್ ಇಲ್ದಂಗ ತುಳ್ ಬಿಡ್ತೀವಿ ನಾವು.
ಹಾ ರೀ. ಹಾ ಹಾ ರೀ. ಹಾ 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 ರೀ.
ತುಳು ಬಿಟ್ಟು ಬಿಟ್ಟಿಗೆ ಅದ್ ಎವರೇಜ್ ಬೆಳಂಗಿಲ್ಲ. ಯಾಕೆ ಬೆಳಂಗಿಲ್ರಿ? ಈ ಕಬ್ಬಗ ಒಂದ್ ದೂರ ದೂರ ಡಿಫ್ರೆನ್ಸ್ ಕೊಟ್ಟಿರ್ತೀವ್ರಿ ನಾವು, ಅದ್ ಡಿಫ್ರೆನ್ಸ್ ಇರಂಗಿಲ್ರಿ.
ಹಾ ರೀ. ಹಾ ಹಾ ಹಾ
ದಟ್ಟ ಹೊಡಿತೀವಿ ಮಗನ್ರಿ, ಕಬ್ಬ ಒಂದ್ ಬಣ್ಗಂಡ್ ಕೊಡ್ತೀವಿ ತಗೋ ಅಂತೀವಿ ನಾವು.
ಹಾ ರೀ.
ಇಲ್ಲಿ ಕಾಣತೈತ್ರಿ, ಮನಗಂಡ್ ಕಾಣತೈತಿ, ನಿಮ್ ಮುಂದ್ ಕಣಕ್ ಕಾಣತೈತಿ.
ಹಾ ರೀ. ಹಾ, ಕಾಣ ಹಾ ರೀ.
ಆ ಕಬ್ಬ ತುಳ್ದಾರೆ, ಆ ನಮಗೆ ದಟ್ಟ ಕಾಣತೈತಿ.
ಹಾ ರೀ.
ಅದೇನೊಂದ್ ತಿಂಗಳು ಹೋಯ್ತಾರ ತೆಳಗಿನ ಮರಿಗಳು ಸತ್ ಹೋತಾರ.
ಸತ್ ಹೋತಾರ. ಹಾ ಹಾ ರೀ.
ಅದು ಕಬ್ಬ ಲಾಣಿ ಮಾಡಿದ್ರ ಸತ್ತ ಹೋಗ್ತಾವ್ರಿ.
ಹಾ ಹಾ.
ಇವು ಸಾಯಂಗಿಲ್ಲ.
ಹಾ ಹಾ.
ಇವಕ್ಕ ಜಾಗ ಇರ್ತೈತಿ ಒಡ್ಯಾಕ, ಸೈಡ್ ಮರಿ ಹೊಡ್ಯಾಕ ಜಾಗ ಇರ್ತೈತಿ, ಇವು ಹೊಡ್ಯಂಗಿಲ್ಲ.
ಹಾ. ಹಾ. ಅಂದ್ರ ಈಗ ರೀ ನಿಮ್ಮ ಮನ್ಸಿನ ಮಟ್ಟಿಗೆ ಇದು ಸಸಿ ಹಚ್ಚಿದ್ಕ ತುಳ್ದಕ್ಕ ಡಿಫ್ರೆನ್ಸ್ ಆತೈತ್ರಿ.
ಡಿಫ್ರೆನ್ಸ್ ಐತಿ.
ಡಿಫ್ರೆನ್ಸ್ ಐತ್ರಿ. ಆಯ್ತ್ರಿ, ಇದು ರೈನ್ ಪೈಪ್ದಿಂದ ಲಾಗುಡಿ ಪ್ರಮಾಣ ನೀವು ಹೆಂಗೆ ಹೆಂಗೆ ವಾಪರ್ಸ್ತೀರಿ? ಅಂದ್ರೆ ಈಗ ಎರಡು ಮೂರು ನಾಲ್ಕು ವರ್ಷ ಆಯ್ತು ನೀವು rain pipe use ಮಾಡೋದ್ರಿ.
ಹಾ.
ಆ, ಈಗ ಲಾಗುಡಿ ನಾವು ಒಗದಕ್ಕ ಮತ್ತು ಇದು ರೈನ್ ಪೈಪ್ಲೆ ಬಿಟ್ಟದಕ್ಕ ಡಿಫ್ರೆನ್ಸ್ ಎಷ್ಟೆಷ್ಟೇ ಅನ್ನೋದೈತೆ ಅನ್ನೋ ಸ್ವಲ್ಪ ಹೇಳ್ರಿ.
ಒಯ್ಯೋದಕ್ಕೆ ಏನಾದೈತ್ರಿ, ಪ್ರತಿ ಸಲ ತ- ತರೋದ ಮೂರ್ ಚೀಲ ಎರಡ್ ಚೀಲ ಅಂಗಡಿಯವ್ರ ಏನ್ ಹೇಳ್ತಾರ ತರೋದೈತಿ, ತರೋದೈತಿ, ಒಗದ ಬಿಡುದು, ಒಗದ ಸಾಲಿಂಚ ನೀರ್ ಬಿಡುದು, ಅದೆಲ್ಲ ಅವಾಗಲೇ ಹೊಡ್ಕೋತ ಹೋಗಿ ಆ ಮೂಲ್ಯ ದಂಡಿಗೆ ಉಳ್ದ್ ಬಿಡ್ತೈತಿ.
ಹಾ ರೀ. ಹಾ. ಹಾ ರೀ. ಹಾ ರೀ. ಹಾ ಹಾ ರೀ. ಹಾ. ಹಾ ರೀ.
ಈ ದಂಡಿಗೆ ಚಾರ್ನೆ ಉಳ್ತೈತಿ, ಎಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಹೋತೈತಿ.
ಹಾ ರೀ. ಹಾ, ಆ ಕಡೆ ಹೋದೈತ್ರಿ. ಹಾ ರೀ. ಹಾ.
ಅದೊಂದ ಇದೊಂದು ನುಕ್ಸಾನ ಐತ್ರಿ.
ಹಾ ರೀ.
ಮತ್ತೊಂದ್ ಏನಾದೈತ್ರಿ, ತಿಂಗಳಿಗೊಮ್ಮೆ ಒಗಿಬೇಕಾತೈತಿ.
ಹ್ಮ್. ಹಾ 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 ರೀ. ಹಾ.
ಕಬ್ಬಿ ಉಪ್ಪರ ಆಯ್ತಾರ ಒಳಗ್ ಹೋಗಾಕ ಆಗಂಗಿಲ್ರಿ.
ಆಗಂಗಿಲ್ಲ.
ಯಾಕ ತೀನ್ ಪುಟ್ಟ ಸಾಲ ಮಾಡ್ರಿ ಬೇಕ್ರಿ, ನಾಲ್ಕು ಪುಟ್ಟ ಸಾಲ ಮಾಡ್ರಿ.
ಹಾ.
ಏನ್ ನೀವು ಮುಗಿದ ಮತ್ತೊಮ್ಮೆ ಯಾವ ಮೂರ್ ತಿಂಗಳ ಒಮ್ಮೆ ಯಾವ ಬರ್ತೈತೆ ಅಂದ್ಬಿಟ್ಟು ಗಪ್ಪ ಕುಂತಾರ, ಯಾರು ಹೋಗಂಗಿಲ್ರಿ.
ಹಾ.
ಹೆಚ್ಚ ಕೇರ್ ಮಾಡಲ್ಲ ರೈತರ.
ಹಾ.
ಅದಕ್ಕೆ ಈ drip ಐತಾವ್ರಿ.
ಹಾ.
ಅದನ್ನ ಕಡೆ ಐತ್ರಿ, ಅದನ್ನು ತೋರಿಸ್ತೇನೆ ನಿಮ್ಗ.
ಹಾ ಹಾ.
ಲಾಗೋಡಿ ಬದಲ್ ಬಿ ಅದಾವ್ರಿ ಒಂದಂಡಿ.
ಹಾ.
ಈ drip ನಾಗ ಬಿಡೋದ ಒಂದ್ ಮೂರ ಚೀಲ ತರೋದ್ರಿ.
ಹಾ. ಹಾ.
ಕಬ್ಬ ಹರಗುತ್ತಕ ಎರಡ್ ಸಲ ಡಿ- ಬಿಡುದ್ರಿ.
ಹಾ.
ಕಬ್ಬ ಹರಿದ ನಂತರ ಒಂದ್ ಮೂರ್ ಸಲ ಬಿಟ್ರ ಕಬ್ಬ ಕಡ್ಯಾಕ ಮುಗುಳಿ ಐತಿ.
ಕಡ್ಯಾಕ ಮಕ್ಕಳ.
ಹಾ.
ಈಗ ರೀ ಇದಕ್ಕ ಸ್ಪ್ರೇ ತಂದಿರೇನ?
ಸ್ಪ್ರೇ ತಂದ್ರಲ್ಲ ಇಪ್ಪತ್ತು ತೆಗಿತ್ರಿ.
ಹಾ.
ಇವಾಗ ಮಾಡದೇನ್ರಿ.
ಇಪ್ಪತ್ತು ದಿವಸ ಆದ ನಂತರ ಇವು ಸ್ಪ್ರೇ ಕೊಡೋದ್ರಿ.
ಹಾ. ಇದೊಂದ ಮ್ಯಾಲ ತಪ್ಪಲ್ ಸಂಬಂಧ ರೀ.
ಇದ ಮೈಕ್ರೋ ನ್ಯೂಟ್ರೆಂಟ್ ಐತ್ರಿ, ಕಲರ್ ಬರೋದ್ರಿ ಇದ. ಮತ್ರಿ ಇದ ಸುಳಿ ಸಾಯಿ ಬರ್ತೈತ್ರಿ. ಮತ್ತ ನೈನ್ಟೀನ್ ಅಲ್ರಿ, ಮತ್ತ ಮ್ಯಾಗ್ನೀಷಿಯಂ ಸಲ್ಫೇಟ್ ಇಷ್ಟ ಸ್ಪ್ರೇ ಮಾಡೋದ್ರಿ. ಒಂದ್ ಹಾ, ಈಗ ನೆಕ್ಸ್ಟ್ ಡ್ರಿಂಚಿಂಗ್ ಆಗ್ಲಿ ಏನ ಆದ್ರೂನು ಈಗ ಈ ವಿಡಿಯೋನ ಮತ್ತ ಫ್ರೆಂಡ್ಸ್ ಅರವತ್ತು ದಿವಸ ಆದ ನಂತರ ಇದು ಕಬ್ಬ ಕಟಾವ್ ಅಂದ್ರ ಮೇನ್ ಕಬ್ಬ ಇವ್ರು ಕಟಾವ್ ಮಾಡಿದ ಬಳಿಕ ಅದು ಹೆಂಗೆ ಬರ್ತೈತಿ ಅನ್ನೋದ ಮುಂದಿನ ವಿಡಿಯೋದಾಗ ತೋರಿಸ್ತೇನೆ ರೀ.
ಪುಟ್ಟ ಪುಟ್ಟ ಕೊಡೋ ಸಂಬಂಧ.
ದಯಮಾಡಿ ವಿಡಿಯೋನ ಪೂರ್ತಿ ನೋಡ್ರಿ. ಪೂರ್ತಿ ನೋಡೋದ್ರಿಂದ ನಿಮ್ಗೆ ಲಾಭ ಐತಿ.
ಔಷಧ ಹೆಂಗ ಬಿಡೋದು ತೋರಿಸ್ತೇನ್ರಿ.
ಹಾ ರೀ, ಔಷಧ ಈಗ ಯಾವ ಟೈಪ್ ಇಲ್ಲಿ ಔಷಧ ಕೊಡ್ತಾರ ನೋಡ್ರಿ ಇವ್ರ. ಔಷಧ ಬಿಡೋದು ಒಂದು ಟೆಕ್ನಿಕ್ ಮಾಡಿದಾರ್ರಿ ಇದ್ರಾಗ.
ಇಲ್ಲ ತೋರಿಸ್ತೇನೆ.
ಇಲ್ಲಿ ನೋಡ್ರಿ, ಇದ ಚಾರ್ಜಿಂಗ್ ಪಂಪ್ ಮುಖಾಂತರ ಈಗ drip ಆ ಔಷಧ ಹೆಂಗ ಬಿಡೋದಂತ ತೋರ್ಸ್ಕದಾರ ಇವ್ರ. ಯಾಕಂದ್ರ ಈಗ ವೆಂಚೂರು ಎಲ್ಲ ಸ್ವಲ್ಪ ಕೆಲಸ ಕೊಡವಲ್ರಿ, ವೆಂಚೂರು ತುಟ್ಟಿ ಬೀಳ್ತ ತುಟ್ಟಿ ಬಿದ್ದಾವ್ರಿ. ಇದ ನಮ್ದ ಪಂಪ್ ಯೂಸ್ ಮಾಡಿ, ಚಾರ್ಜಿಂಗ್ ಪಂಪ್ ಯೂಸ್ ಮಾಡಿ ಇದನ್ನ ಈ ರೀತಿ ಇಲ್ಲಿ ನೋಡ್ರಿ ಇಲ್ಲಿ.
ಇದಕ್ಕ ತೋರ್ಸೋದ್ರಿ.
ಹಾ.
ದೋಸೆ ರಪ್ಪಲಿ ಬಿಗಿದ್ರ.
ಹಾ ಹಾ.
ಚಾವಿ ಚಾಲ್ ಮಾಡುದ್ರಿ.
ಹಾ.
ಬ್ಯಾರಲ ಔಷಧ ಕಲ್ಸೋದ್ರಿ.
ಹಾ ಹಾ ಹಾ.
ನಾ ಹೇಳಿದೇನ್ರಲ್ಲ, ಮೂರ್ ನಮ್ನಿ ಇದ್ರಾಗ ಬಿಡೋದ್ರಿ.
ಹಾ ರೀ. ಹಾ ರೀ. ಹಾ ರೀ.
ಭಾಳ ತಗೋದಿಲ್ರಿ ಅದು.
ಹಾ ಹಾ.
ಐದು ಕಿಲೋ, ಹತ್ತು ಕಿಲೋ, ಹತ್ತು ಕಿಲೋ, ಇಪ್ಪತ್ತೈದು ಕಿಲೋ ತಗೋದು.
ಹಾ ರೀ. ಹಾ. ಇದು ಒಂದು ಬ್ಯಾರಲ್ ಫುಲ್ ಮಾಡೋದ್ರಣ್ಣ, ಒಂದು ಬ್ಯಾರಲ್ ಫುಲ್ ಮಾಡ್ಬೇಕ್ರಿ.
ಮೂರು ಚೀಲದಾಗ ಈ ಬ್ಯಾರಲ್ ಫುಲ್ ಮಾಡುದ್ರಿ.
ಹಾ ರೀ.
ಇದ್ರಾಗ ಬಳಸೋದ ಕಟ್ಟಿಗೆ ಅಗಾಡ್ಸೋದ್ರಿ.
ಹಾ ರೀ.
ಅಳಿಗಾಡ್ಸೋದ್ರಿ.
ಹಾ ರೀ.
ನಾ ಏನ್ ಮಾಡೋದು, ಈ ಪಂಪ್ನ್ಯಾಗ ಬಿಡ್ಕೋತ ಕೂತ್ ಬಿಡೋದು.
ಹಾ ರೀ. ಹಾ ಹಾ ಹಾ.
ಈ ನೀರ್ ಆಗೋ ತನಕ ನಾವು ಬಿಡ್ಕೋತ ಕೂತ್ ಬಿಡುದು.
ಹಾ ಹಾ, ಆ ನೀರ್ ಆಗೋತಕ. ಹಾ ಹಾ ಹಾ.
ಈ ನೀರ್ ಆಗೋ ತನಕ ಇದ್ರಾಗ ಬಿಡ್ಕೋತ ನಾವು ಕೂತ ಬಿಡುದ್ರಿ. ಇಡೀ ಹೊಲಕ್ಕೆಲ್ಲ ಹೋಗ್ಬಿಡ್ತು.
ಅಣ್ಣ, ಇದು ಕಲಿಸಿ ಎಷ್ಟು ತಾಸು ಬಿಡ್ಬೇಕ್ರಿ ಬಿಡುತ್ ಬಿಡೋಕ್ಕಿಂತ ಮೊದಲು?
ಒಂದ್ ಹತ್ತ್ ಹದಿನೈದು ಮಿನಿಟ್ ಆದ್ರ ಆಯ್ತು, ಎಲ್ಲ ಕರ್ಗೋ ಹೋದಾವ್ರಿ ಅವು.
ಕರ್ಗೋದವ್ರಿ. ಹಾ ಹಾ, ವಾಟರ್ ಸಲ್ಯೂಬಲ್ ನೀವು ಹಾಕ್ಬೇಕು.
ಹಾ, ಕರ್ಗೋ ಪ- ಪ್ರತಿಯೊಂದ್ ಯಾಕೆ ಕೊಡ್ತಾರ ನಮಗೆ drip ಬಿಡೋದೈತಿ ಅಂದ್ರಿ.
ಹಾಂ ಹಾಂ ರೀ.
ಅದ್ ಕರ್ಗೋದ ಕೊಡ್ತಾರ ಅವ್ರು.
ಕರ್ಗೋದ ಕೊಡ್ತಾರೆ. ಹಾಂ ಹಾಂ ಹಾಂ.
ಯಾಕೆ ನಿಸ್ತಾ ಹಿಂಗ್ ಹೋಗೋದ್ ಕರ್ಗೋದ್ ಹೋಗ್ಬಿಡ್ತೀರಿ.
ಹಾಂ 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 ರೀ, ಈಗ ಸ್ವಲ್ಪ.
ಇಷ್ಟ್ ನೀರ್ ಯಾಕೆ ಮಾಡೋದು ಗೊತ್ತೇನ್ರಿ?
ಹಾಂ ರೀ.
ಒಂದ್ ದೋಸೆ ಲೀಟರ್ ಯಾಕೆ ಮಾಡೋದ್ರಿ?
ಹಾಂ ರೀ.
ಕರ್ಗಾಕ್ ಚಲೋ ಐತ್ರಿ.
ಹಾಂ ಹಾಂ ಹಾಂ.
ಅದ್ರ ಸಂಬಂಧ ಮಾಡೋದ್ರಿ.
ಹಾಂ ಹಾಂ.
ಎಷ್ಟು ಹೇಳ್ಬೇಕಂದ್ರ ನಾವ್ ಪಂಪ್ನ ಹಾಕ್ತಿವಿ, ಒಂದ್ ಲೀಟರ್ ಮಾಡಿ ಮಾಡಿ ಹಾಕ್ತಿವ್ರಲ್ಲ.
ಹಾಂ. ಹಾಂ ಹಾಂ ರೀ.
ಈ ದೋಸೆ ಲೀಟರ್ ಮಾಡ್ದಂಗ ನೋಡ್ರಿ.
ಹಾಂ, ದೋನ್ಶೆ ಲೀಟ್ರ್ ಮಾಡಿದಂಗೆ.
ಮಾಡ್ದಂಗ.
ಹಾಂ ಹಾಂ, ಇದು ಜರ ಸ್ವಲ್ಪ ಚಾಲು ಮಾಡಿದ್ರೆ ನಡಿತೇನ್ರಿ? ರಬ್ಬರ್ ಬಿಗ್ಬೇಕ್ರಿ ಅದಕ್ಕೆ?
ರಬ್ಬಲ್ ಜರ ಬಿಗ್ಯಾಬೇಕ್ರಿ ಅದನ್ನ.
ರಬ್ಬರ್ ಬಿಗ್ಯಾಬೇಕ್ರಿ. ಹಾಂ, ಈ ರೀತಿ ಮಾಡಿ ಇದಕ್ಕೆ ರಬ್ಬರ್ ಬಿಗಿಯೋದ್ರಿ, ಮತ್ತೆ ಚಾಲು ಮಾಡಿಬಿಡೋದ್ರಿ ಮೇನ್ ಕ ಇದಕ್ಕೆ. ಹಾಂ ಹಾಂ.
ಹ್ಮ್ ಇಲ್ಲಿ ಸಪ್ಲೈ ಆಗೋ ಜಾಗ ಅದ ರೀ.
ಹಾಂ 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 ರೀ.
ಈ ಸಪ್ಲೈ ಎಲ್ಲಿ ಬರಾಕೈತ್ರಿ?
ಹಾಂ ಹಾಂ ರೀ.
ನಾ ಇಲ್ಲೇ ಟಚ್ ಕೊಡ್ತೇನೆ.
ಹಾಂ ಹಾಂ ಹಾಂ.
ಇಲ್ಲಂದ್ರ ಸಪ್ಲೈ ಮಾಡಿದ್ರಲ್ಲ, ಪ್ರತಿ ಒಂದ್ ಕಿಲೋ ಹೋಗ್ಬಿಡ್ತೈತ್ರಿ.
ಹಾಂ. ಎಲ್ಲಕ್ಕೂ ಹೋತೈತ್ರಿ.
ಹ್ಮ್.
ಹಾಂ ಹಾಂ. ಈಗ ನೋಡ್ರಿ, ಇದು ರೈನ್ ಪೈಪ್ಲೆ ಭಾಳ ಅದ್ರ ಒಂದು ಹತ್ತು ಹದಿನೈದು ನಿಮಿಷ ಆಯ್ತು ರೀ ಇದು ನಾವು ಚಾಲು ಮಾಡಿರಿ. ಇದ ಇದರಿಂದ ಎಷ್ಟು ನೀರು ಎಲ್ಲ ಕಡೆ ಆಗೈತಿ ನೋಡ್ರಿ. ಇದ ಇಡೀ ಹೊಲ ಎಲ್ಲ ಚಕ್ ಒಂದು ನಮ್ನಿ ಮಳಿ ಬಿದ್ದಾರ್ಗತೆ ಆಗಿರ್ತೈತಿ ನೋಡ್ರಿ ಇದ.
ಬ್ಯಾಸ್ಗಿ ಬೇಕಾರೆ ಭಾಳ ಬರ್ರಿ.
ಹಾಂ ರೀ. ಇದ ಬ್ಯಾಸ್ಗಿ ಕಾಲಕ್ಕೆ ಬಿ ಇದ ಇದನ್ ರೀ ಮಳಿ ಬಿದ್ದಂಗ ಇರ್ತೈತ್ರಿ ಇದ.
ಅವಕ್ ಜಳಕ ಹಾಕಿದಂಗ ನೋಡ್ರಿ, ಜಳಕ ಹಾಕಿದಂಗ ಅವು.
ಈ ಟೈಪ್ ರೈನ್ ಪೈಪ್ದಿಂದ ಲಾಭ ಐತಿ ಅಂತ ರೈತರಿಗೆ.